ನೆಲಮಂಗಲ:ವಿಧಾನಸಭಾ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಬಿರುಸಿನ ಪ್ರಚಾರ. ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ರಂಗೇರಿದ್ದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರ ಸಭೆಯನ್ನ ಕೈಗೊಂಡರು. ತಾಲೂಕಿನ ದಾಬಸ್ಪೇಟೆ, ತ್ಯಾಮಗೊಂಡ್ಲು, ಸೋಲೂರು, ಸೋಂಪುರದಲ್ಲಿ ಪ್ರಚಾರ ನಡೆಸಿದ ಸುಧಾಕರ್ ಅವರು ಸಂಜೆ ನೆಲಮಂಗಲದಲ್ಲಿರುವ ಎಂವಿಎಂ ಕಲ್ಯಾಣ ಮಂಟಪದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ಆಯೋಜನೆ ಮಾಡಲಾಯಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಕೆ ಸುಧಾಕರ್ ಅವರು, ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಹಾಲು ಜೇನಿನಂತೆ ಬೆರೆತಿದ್ದು, ಬೂತ್ ಮಟ್ಟದಲ್ಲಿ ಒಟ್ಟಾಗಿ ಕೆಲಸ ಮಾಡುವಂತೆ ಕರೆ ನೀಡಿದರು. ಈ ಸಭೆಯಲ್ಲಿ ಮಾಜಿ ಎಂಎಲ್ಸಿ ಎ ಕೃಷ್ಣಪ್ಪ, ನೇಲ ನರೇಂದ್ರ ಬಾಬು, ಮಾಜಿ ಶಾಸಕರಾದ ನಾಗರಾಜ್, ಶ್ರೀನಿವಾಸ್ ಮೂರ್ತಿ, ನೆಲಮಂಗಲ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ತಿಮ್ಮರಾಯಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಸುಧಾಕರ್ ಅವರು ನೆಲಮಂಗಲ ತಾಲೂಕಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸಮನ್ವಯ ಸಮಿತಿ ಜೊತೆಲಿ ಎಲ್ಲ ಕಡೆ ಪ್ರಚಾರ ಹಮ್ಮಿಕೋಬೇಕು ಅಂತೇಳಿ ಎಲ್ಲರೂ ಕೂಡ ಬಂದಿದ್ದರು. ಬೆಳಗ್ಗೆ ನಾವು ಅಶೋಕ್ ಕುಂಟೆಲ್ ಅವ್ರನ್ನ ಸ್ವಾಗತ ಮಾಡೋದ್ರ ಮುಖಾಂತರ ಅಶೋಕುಂಟೆ, ಬೇಗೂರು, ತ್ಯಾಮಗೊಂಡ್ಲು, ಸೋಂಪುರ, ಸೋಲೂರು ಮತ್ತು ಕೊನೆಗೆ ನಗರ ಎಲ್ಲ ಕಡೆನೂ ಕೂಡ ಅದ್ಭುತವಾದ ಆ, ಕಾರ್ಯಕರ್ತರ ಸಭೆ ಮತ್ತು ಎಲ್ಲರೂ ಕೂಡ ಭಾಳ ಸ್ಪಂದನೆಯಿಂದ ನಾವು ಭಾರತೀಯ ಜನತಾ ಪಾರ್ಟಿಗೆ ಮಾತಾಡೋದ್ರ ಮುಖಾಂತರ ಈ ಕ್ಷೇತ್ರದಲ್ಲಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರನ್ನು ಗೆಲ್ಸ್ಕೊಡ್ತೀವಿ ಅಂತಕ್ಕಂಥದ್ದು ಧೈರ್ಯ ತುಂಬೋರೆ. ಅವರೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಇವತ್ತು ಬೆಳಗ್ಗೆಯಿಂದ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಲಿಕ್ಕೆ ಹಲವಾರು ಜನ ಶ್ರಮ ಹಾಕೋರು. ಅವರೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ನಂದು ಕೂಡ ಬಯಕೆ. ಇವತ್ತು ಬಹುಶಃ ಯಾರಾದರೂ ಕೂಡ ಒಂದು ಸುಮಾರು ನೀವೆಲ್ಲ ಕೆಲವು ಪತ್ರಿಕೆಲ್ಲ ನೋಡಿದೆ ಮೊನ್ನೆ, ಕಾಂಗ್ರೆಸ್ಗೆ ನೂರು ಜನ, ನಾನ್ನೂರು ಜನ ಸೇರ್ಪಡೆ ಆದ್ರು ಅಂತೇಳಿ. ಕಾಂಗ್ರೆಸ್ ಸೇರ್ಪಡೆ ಆಗತಕ್ಕಂಥದ್ದು ದೊಡ್ಡ ವಿಚಾರ ಅಲ್ಲ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತೆ. ಇಲ್ಲಿರ್ತಕ್ಕಂಥವ್ರು ಶಾಸಕರು ಕಾಂಗ್ರೆಸ್ ಇರೋದ್ರಿಂದ ಯಾರು ಬೇಕಾದ್ರೂ ಅಧಿಕಾರದ ಆಸೆಗೆ ಹೋಗ್ಬೋದು. ಬಹುಶಃ ಬೆಳಗ್ಗೆಯಿಂದ ಇಲ್ಲಿವರು ಕೂಡ ಸುಮಾರು ಒಂದು ಐದು ಐನೂರು ಜನ ಕಾಂಗ್ರೆಸ್ ಅನ್ನ ಬಿಟ್ಟು ಜೆ ಡಿ ಎಸ್, ಬಿಜೆಪಿ ಬಂದಿರತಕ್ಕಂಥದ್ದು ಎಷ್ಟು ಸಂತೋಷದ ವಿಚಾರ ಅಂದ್ರೆ, ನಾವು ಇವತ್ತು ಎಮ್ ಎಲ್ ಎ ಇಲ್ಲ, ರಾಜ್ಯದಲ್ಲಿ ಸರ್ಕಾರ ಇಲ್ಲ, ಆದರೂ ಕೂಡ ನಮ್ಮೆಲ್ಲ ನಂಬಿಕೆ ಇಟ್ಟು, ಭಾರತೀಯ ಜನತಾ ಪಾರ್ಟಿ ಮೇಲೆ ನಂಬಿಕೆ ಇಟ್ಟು, ಜೆ ಡಿ ಎಸ್ ಮುಖಂಡರುಗಳ ಮೇಲೆ ನಂಬಿಕೆ ಇಟ್ಟು ಇವತ್ತು ನಮ್ಮ ಜೊತೆ ಬಂದವರೆ. ಅವರೆಲ್ಲರಿಗೂ ಕೂಡ ನನ್ನ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಇವತ್ತೆಲ್ಲರೂ ಎಲ್ಲ ಕಡೆನೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಅಭೂತಪೂರ್ವವಾದ ಒಂದು ಶಕ್ತಿ ಸಿಕ್ಕೈತೆ. ನಮಗೆ ಆನೆ ಬಲ ಬಂದಿರ್ತಾ ಆಗಿರ್ತಕ್ಕಂಥದ್ದು ಜೆ ಡಿ ಎಸ್ನವರು ನಮ್ಮ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ರಿಂದ. ದೇವೇಗೌಡರು ಬಹುಶಃ ಈ ಒಂದು ತೊಂಬತ್ತೊಂದು ವರ್ಷದ ಇಳಿ ವಯಸ್ಸಲ್ಲೂ ಕೂಡ ಇನ್ನು ಮುಂದೆ ಈ ದೇಶ ಸುಭಿಕ್ಷವಾಗಿರಬೇಕು, ಈ ನಾಡು ಸುಭಿಕ್ಷವಾಗಿರಬೇಕು, ಜನಗಳ ಸಂತೃಪ್ತಿಯಿಂದ ಜೀವನ ಮಾಡಬೇಕು, ಸುರಕ್ಷಿತವಾಗಿರ್ಬೇಕು ಅನ್ನೋದಾದ್ರೆ ಮೋದಿಯವರೇ ಪ್ರಧಾನಮಂತ್ರಿಗಳಾಗಬೇಕು.